ಬೋಳಕ ಸುಮಾರಾಗ ಆಯ್ತಾ? ಯಾಕಕ್ಕ ಏನು ಹುಷಾರಿಲ್ವಾ? ಏನಾಗಿತ್ತು ಬೋಳಕನ್ಗೆ? ಅಯ್ಯೋ, ನೆನೆ ದಿವಸ ನಮ್ಮ ಸುಬ್ಬ ಭಾನುವಾರ ದಿವಸ ಮರಿ ತಲ್ಕಲು ತಂದಿದ್ದ, ಎರಡು ತಲೆ ಎಂಟು ಕಾಲ. ನಾನು ಹಂಗುವೆ ಕಾಲ ಸುಟ್ಬಿಟ್ಟು ಮಡಿಕೊಳ್ಳದ, ಇನ್ನೊಂದು ದಿವ್ಸಕ್ಕೆ ಮಾಡ್ಕೊಳಕಾಯ್ತದೆ, ತಲೆಗಳು ಮಾಡ್ಕೊಳ್ಳದ ಅಂತ ಅನ್ನ. ಆ ನನ್ನ ಮಗ ಕೇಳ್ಬೇಕಲ್ಲ, ಅವ್ನು ಬೇರೆ ಮಡಿಕೊಂಡು ಕೂತ್ಕೋ, ಬೇಕಾದ್ರೆ ತಗೋಬೋದು, ಅವ್ನು ಬೇರೆ ಮಡಿಕೊಂಡು ಕೂತ್ಕೊಂಡಾರ ಬೆಡಕತೆ ಮಾಡಿ ಅಂದ. ಹಂಗು ನಾನು ಬೆಡಕಲೆಲ್ಲ ಕಾಲ ಸೀದ್ಬಿಡ್ತೀನಿ, ಅಚ್ಚುಕಟ್ಟಾಗಿ ಸೀದ್ಬಿಟ್ಟು ನೀರು ಸೋಕ್ಸ್ದಂಗೆ ಮಡಿಕಂದ್ರೆ ಎಷ್ಟು ದಿವಸ ಬೇಕಾದ್ರೆ ಮಡಿಕೋಬೋದು. ಹಾಗೆಲ್ಲ ಹಂಗೆ ಅಲ್ವಕ್ಕ? ನಾವೆಲ್ಲ ಬಾಂತಿರಿದ್ದಾಗ ನಮ್ಮ ನಮ್ಮ ಅಕ್ಕರ ಮನೆ ನಮ್ಮ ಬುಂಡಮ್ಮರು ಹಂಗೆ ಮಾಡ್ತಿದ್ರು, ನಾನು ಬಾಂತಿಲ್ಲವ. ನಮ್ಮ ಇನ್ನೂ ಅಷ್ಟೇ, ನಾವು ದೊಡ್ಡದಾದ ಬಾಂತಿಲ್ವೇ, ಎಲ್ಲರೂ ಮರಿಗಿರಿ ಕಡೋದು, ತಲೆ ಕಾಲು ತಗೊಬಿಡೋದು, ತಲೆ ಮಾಡ್ಕೊಬಿಡವು, ಕಾಲ ಸೀದ್ಬಿಟ್ಟು ಮಡಿಕೊಳ್ಳವು. ಇನ್ನೊಂದು ದಿವಸ ಯಾವಾಗಾರು ಮಾಡ್ಕೊಳ್ಳವು. ನೀರು ಸೋಗಿಸ್ತಿಲ್ಲ ಅಂದ್ರೆ ಏನೂ ಆಯ್ತಿತ್ತಿಲ್ಲ. ಆಮೇಲೆ ಇನ್ನೊಂದು ದಿವಸ ಮಾಡ್ಬೇಕಾದ್ರೆ ಕಾಲ ಕಟ್ ಮಾಡ್ಕೊಂಡು ನೀರೊಳಗೆ ಕುಣಿ ಹಾಕೊಂಡು ಚೆನ್ನಾಗಿ ಉಣ್ತೇವ, ಖಾರ ಹರ್ಸ್ಕೊಂಡು ಒಗ್ಗರಣೆಗೆ ಹಾಕೊಂಡು ಮಾಮೂಲಿ ಬೇಯಿಸ್ಕೊಳ್ಳೋದು. ಆಗ್ಲ ಈಗ್ಲಂಗೇನು ಕುಕ್ಕರ್ ಪಕ್ಕರ್ ಇಲ್ಲ, ಈಗೇನು ಒಂದೇಗಳು ತರಕಾರಿ ಸಾರು ಮಾಡೋರು ಮಾಡ್ಬೋದಕ್ಕ. ಆಗ ರಾತ್ರಿ ಎಲ್ಲ ನಾವೇ ಬೇಯ್ದ ಬೇಯಕ್ತಿದ್ದಲ್ವ? ಹ್ಞೂ ಹ್ಞೂ ಆಗ ಹಂಗೆ ಅಲ್ವಕ್ಕ, ರಾತ್ರಿ ಹೊತ್ತೆ ಬೇಯಕ್ಕೆ ಹಾಕ್ಬಿಡೋರು. ಹ್ಞೂ ಸೀಳು ಸೌದೆಗೆ ಹಾಕ್ಬಿಟ್ರೆ ಅದರಕ್ಕೆ ಬೆಂದು ಏನು ಅಷ್ಟು ಚಂದನಾಗಿ ಅಯ್ಯೋ ರಸ ಬಿಡೋದಕ್ಕ. ಆ ಬೇಯಿಸಿದ ರಸಕ್ಕೆ ನಮ್ಮ ಅಕ್ಕ ಒಂಚೂರು ಮೆಣಸು ಪುಡಿಯ ಒಂಚೂರು ಉಪ್ಪು ಪುಡಿನ ಹಾಕ್ಬಿಟ್ಟು ಕೊಡೋಳು ಕನಕ. ಸೇರ್ಬವ ಅದನ್ನು ಸೇರ್ವ ಸೇರ್ವ ಅನ್ಕೊಂಡು ಒಂದು ಬಟ್ಲು ಕೊಡೋಳು. ಏನು ಕುಡಿತಾ ಇದ್ರಿ ಅಕ್ಕ, ಏನು ಓಸಿ ಚಂದ್ವ. ಅಯ್ಯೋ ಬಾಂತಿಗಳೆಲ್ಲ ಹಂಗೆ ಅಲ್ವಕ್ಕ ಮಾಡ್ತಿದ್ದಾಗ. ಅಲ್ಲೇ ಒಂದಿವ್ಸ ಮಾಡಿದ್ರು ಕಾಳುಗಳು ಒಂದಿವ್ಸ ಮಾಡ್ಕೊಳ್ಳವು. ಮಾಡೋದ ಕಲ್ ಮಗ ಅದ ನಾನಂದ್ರೆ ಬೇಡ ಬೇಡ ಅಂದ. ಅವನಿಗೆ ಆಗ್ಬೇಕ ನಡುಬಡೆಯ. ನಾನು ಹಂಗುವೆ ಒಂದು ತಲೆ ನಾ ಕಾಲು ತಗೊಬರ ಸಾಕು ಅಂದರೆ ಎರಡು ತಲೆ ತಗೊಂಡು ನಾ ಎಂಟು ಕಾಲು ತಂದಾನೆ ಕನಕ, ಎಂಟುನೂ ಕತ್ತರಿಸ್ತ ಅವನೇ. ನೀ ಇಲ್ಲೇ ಎಲ್ಲ ಸುಟ್ಟಕ್ಕೆ ನಾನು ಇತ್ಲೆಲ್ಲ ಇಬ್ಬರು ಸೇರ್ಕೊಂಡು ಮಾಡಿದ್ವೆ, ಅವನೇ ಕತ್ತರಿಸ್ತ. ಬೇಡ ಕಲ ಮಗ ಕಾಲು ಮಡ್ಗದ ಅಂದ್ರು ಬೇಡ ಹಾಕದ ಅಂದ್ಬಿಟ್ಟು ಮಾಡ್ದ. ಬೋಳಕ ಬೋತ್ಲಂತಾನೆ ಮಾಡಿದ್ರಲ್ಲ, ಮೂರೊತ್ತು ಹೆಚ್ಚುಕಟ್ಟಾಗ ಉಂಟು. ಅವನು ಒತ್ತಿ ಕೂತ್ಕೊಂಡು ಹಾಕೊಡು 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 ಅನ್ನ ಪಾಪ ಬೋಳಕ ಬೇಡ ಬೇಡ ಅಂತಿತ್ತು. ಹಂಗು ಹೆಚ್ಚಾಗಿ ಬೇಡ ಹಾಕ್ಸ್ಬಿಟ್ನ, ತಿನ್ಬಿಟ್ಟು ಯಾಕ ಕಡೆ ಬೇದಿ ಹಂಗಾಗ್ಬಿಟ್ಟದೆ ಕನಕ. ಸಿಕ್ಕಿಲ್ಲ ಹುಷಾರು ಸುಮಾರಾಗಿದ್ಯಾಕ ಬಳಕ ಅದಕ್ಕೆ ಮಕ ಸಪ್ಕಾಗದೆ ಇಳಿ ಬಿಟ್ಟಂಗಾಗದೆ. ಅಯ್ಯೋ ಹೂವ ಯಾಕೆ ಹೇಳಿಯೇ, ಅಯ್ಯೋ ದೇವರೇ ಕಂತ ಹೋಗವ ಆಯ್ಕಿಲ್ಲ ಕಂತ ಆಯ್ಕಿಲ್ಲ. ಅಯ್ಯೋ ಇಲ್ಲಿ ಕೂತ್ಕೊಂಡ್ರೆ ಅಲ್ಲಿಗ ಅಂಟ ಆರೋದು ಕನವ. ಆ ಮಟ್ಟಕ್ಕೆ ಬೇದಿಯಾಗಿ ಹಂಗು ರಾತ್ರಿ ಎಂಡೆ ಹೊತ್ತು ಕನವ, ಎಂಡೆ ಹೊತ್ತು ಉಂಡಿದ್ದು. ಏನು ಮಾಡಿಯೇ, ಒಂದು ಎಂಡೊತ್ತು ಉಂಡಿದ್ದೇನೆ, ಒಂದು ಎಂಡೊತ್ತು ಉಣ್ಣ ಅಚ್ಚುಕಟ್ಟಾಗಿ ತಿಂದೆ ಕನವ. ಪಾಪ ಕೊಟ್ರು ಇಲ್ಲ ಅಂತ ಹೇಳ್ಬಾರ್ದು, ಯಾವಾಗ್ಲೂ ಹಿಂಗಾಯ್ತಿತ್ತಿಲ್ಲ ಕನವ. ಅದಕ್ಕೆ ಕಾಲ್ಧೂಳಾಗಿದ್ದದೇನೋ ಅಂದ್ಬಿಟ್ಟು ಹಂಗು ರಾತ್ರಿ ಪಾಪ ನಿಂಗಿ ಮನೆಗೆ ಎಲ್ಲ ಬೆಳಗ ಅಂದುವೆ. ಇತ್ಲುಗು ಮನ್ಗು ಇತ್ಲುಗು ಮನ್ಗು ಓಸಿ ಓಡಾಡಿಲ್ಲ. ನನ್ನ ಜೊತೆ ಎಚ್ಚರಾಗಿದ್ಲು ತಾಯಮ್ಮನ ಪಾಪ ಎಚ್ಚರಾಗೆ ಇದ್ಲು. ಇಬ್ಬರಿಗೂ ನಿದ್ದೆ ಕೊಟ್ಟಿಲ್ಲ ರಾತ್ರಿ ಬೆಳಗ ಅನವ. ಓಸಿ ಸತಿ ಹೋಗ್ನಿಲ್ಲ ಕನವ. ಅಯ್ಯಪ್ಪ ಇನ್ನೊಂದು ದಿವಸ ಬಾನಿ ಹೆಸರು ಸುದ್ದಿಗೆ ಹೋಗ್ಬೇಡ್ದು ಅನ್ಸ್ಬಿಡ್ತು. ಏನು ಓಸಿದಾಗೆ ಯವ್ವ ಈ ಬಿಸಿಲಿಗೂ ಅದಕ್ಕೂ ಅಯ್ಯೋ ಅವ್ವ ಭಾಳ ಕಷ್ಟ ಕಣವ. ಏನು ಹೋದ್ರ ತಾನೆ ಜಾಸ್ತಿ ಓದನ, ಓಟೋಟೆ ಓಟೋಟು ಓಟೋಟು ಒಂದೊಂದು ಚೂರೇ ಕಣವ, ಜಾಸ್ತಿ ಒಯ್ಕಿಲ್ಲ. ಏನು ಇಟ್ಟಿಟೆ ಇಟ್ಟಿಟೆ ಬೀಳ್ತದೆ. ನೆನ್ನೆಯಿಂದ ಸೋಮವಾರ ಸತಿ ಆಗೋಯ್ತು. ಹಂಗುವೆ ಗ್ಲುಕೋಸ್ ಹಾಕ್ಸ್ಕೊಳಕ್ಕೆ ಬಾ ಹೋಗದ ಅಂತಾರೆ. ನನಗೆ ಎದುರುಕೆ ಕಂತಾಯಿ ಚೂಜಿ ಚುತ್ತಾರೆ ಅಂದ್ಬಿಟ್ಟು ಬಿಡಕ ನಡಿ ಎದ್ದಿ ಉಂಕನ. ಓ ನೀನು ಸರಿ ಬಿಡು, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯೇ. ಅಲ್ಲ ಕನಕ, ಈ ಕಾಲದಲ್ಲಿ ಇಂಜೆಕ್ಷನ್ ಮಾಡಿಸ್ಕೊಳ್ದಾನೆಯೇ ಗ್ಲುಕೋಸ್ ಹಾಕ್ಸ್ಕೊಳ್ದೆ ಸುಸ್ತೋದದ ನಿನಗೆ. ನಡಿ ನಡಿ ಎದ್ದಿ. ಅಕ್ಕ ಅವ್ರು ಹೇಳ್ತಾರೆ ಸರಿ ಕಣ್ ನಡಿಯಕ್ಕ. ಈಗ ಬ್ಯಾಸ್ಗೂ ಹತ್ಕೋ ದಗೆ ಕನಕ ದಗೆ ನಿಂಗೆ ಗೊತ್ತಾಗಕ್ಕಿಲ್ಲ, ನೀರು ಮೈಲಿರೋ ನೀರೆಲ್ಲ ಇಳ್ದೋದಾಗ ಭಾಳ ಕಷ್ಟ. ಓ ಏನು ಚಿಕ್ಕ ವಯಸ್ಸು ತಡ್ಕತೀನಿ ನಿನಕ್ಕೆ, ನಡಿ ಗುಲ್ ಗಿಲ್ಗೋಸ್ ಹಾಕ್ಸ್ಕೊಳ್ವೆ, ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗದ. ಅಯ್ಯೋ ನಾನು ಹಂಗೆ ಅಂತೇಳಿ ಕನಕ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಬೋಳಕ. ಏನು ಮಾಡೋದು ಏನ್ರಿ ಹೆಚ್ಚು ಕಮ್ಮಿ ಆದರೆ? ಅಯ್ಯೋ ಅಯ್ಯೋ ಏನಾದ ಸುಮ್ಮನಿರವ. ಅಯ್ಯೋ ಇರೋದು ಕೆತ್ತವೆ ಹೋಗ್ಬಿಟ್ರೆ ಸರಿ ಕಣ. ಹೆಂಗೋ ಅವ್ವ ನಿಮ್ಮ ಎಡೆಲೇ ಇದ್ದಾಗ ನಿಮ್ಮ ಕಣ್ಣು ಮುಂದ್ಗಡ್ಲೆ ಹೊಂಟೋಗ್ಬಿಟ್ರೆ ಸಾಕು ನನಗೆ. ನನಗೆ ಅಷ್ಟನೇ ಕಣವ ಕೇಳ್ಕೊಳ್ಳೋದು, ಇನ್ನೇನಾಗಬೇಕವ್ವ, ಇನ್ನೇನಾಗಬೇಕು ನನಗೆ? ಏನೂ ಬೇಡ ನನಗೆ ಅವ್ವ. ದೇವ್ರ ದಯದಿಂದ ಒಳ್ಳೆ ಸಾವು ಕೊಟ್ಬಿಟ್ರೆ ಭಗವಂತ ಅಷ್ಟೇ ಸಾಕು. ಯಾವ್ದೇ ಕಂಗಂದಿ ಸುಮ್ಕಿರ್ ಬಿಡಕ್ಕಂಗ ಅನ್ಬೇಡ. ಇಲ್ಲ ಕಣವ, ಜೀವಕ್ಕೆ ಅರ್ಥ ಆಯ್ತು ಎಲ್ಲ ಕಣ್ಮಗ ನನಗೆ. ಯಾವಾಗಲೂ ಉಣ್ಬಾರ್ದು ಉಂಡಿದ್ನವ್ವ ನಾನು. ಯಾಕೋ ಕನಸು ಸರಿ ಇಲ್ಲ, ಯಮ ಬಂದು ಕಣ್ಣು ಮುಂದ್ಗಡ್ಲೆ ನಿಂತ್ಕೊಂಡಂಗೆ ಆಯ್ತದೆ ಕಣವ್ವ. ಹಗ್ಗ ಹಿಡ್ಕೊಂಡು ನಿಂತ್ಕೊಂಡಂಗೆ ಆಯ್ತದೆ ನನಗೆ. ಒತ್ತಿಗೆ ಬಂದ್ಬಿಟ್ಟದೆ ಕಣ್ಬಿಡು, ಒತ್ತಿಗೆ ಬಂದ್ಬಿಟ್ಟದೆ ಅವ್ವ. ತಾಯಿ ಏನಾರೇ ನನ್ನ ಜೀವ ಹೊಂಟೋದ್ರೆ ಒಂದು ಕೆಲಸ ಮಾಡಿ, ನನಗೆ ಯಾರ ಕೈಲಿ ಮುಡಿ ಕೊಡ್ಸಿರವ್ವ? ಯಾರು ಮುಡಿ ಕೊಡೋರು? ಯಾರು ಕೊಡ್ಬೇಕು, ಯಾರು ಕೊಡ್ಬೇಕು ಹೇಳಕ? ಅಯ್ಯೋ ಯಾರು ಕೊಟ್ಟಾರವ್ವ, ಯಾರು ಇದ್ದಾರೆ ನನಗೆ? ಅದಕ್ಕಂಗಂದು ಯಾರು ಇಲ್ವಾ? ಯಾರು ಇಲ್ದೇ ನೋಡ್ಕೊತಾ ಇದಾರ? ನೀನು ಸರಿಯಾಗಿ ಮಾತಾಡ್ತೀಯ ಬಿಡು. ಆಯಕ ನಿಂಗಕ್ಕೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊತಾರಲ್ಲ, ಇನ್ನೇನಾಗಬೇಕು ಬಿಡಕ್ಕ. ಅದಕ್ಕೆ ಅನ್ಕೊಂಡು ನೀನು ಯಾಕೆ ನೋಡ್ಕತೆ ಇಲ್ವಾ? ನಾನು ನೋಡ್ತಿಲ್ವ ಚೆನ್ನಾಗಿ ನೋಡ್ಕೊತಾರೆ ಅಂತ. ಅಯ್ಯೋ ಮಾಡವ್ರೆ ಅವ್ವ, ಮಾಡಿಲ್ಲ ಅನ್ನಂಗಿಲ್ಲ, ಮಾಡವ್ರೆ. ಅಯ್ಯೋ ಯಾರು ಕೊಡ್ರವ, ಯಾರು? ಅಯ್ಯೋ ತಾಯಿ, ತಾಯಮ್ಮನೋ ಇಲ್ಲ ನಿಂಗಮ್ಮನೋ ಪಂಚ ಮುಡಿನೇ ಕೊಟ್ಬಿಡ್ರವ. ನಿಮ್ಮನ್ನ ಏನು ಮುಡಿ ಮಾಡಿಸ್ಕೊಳ್ದವ್ರು ಸಿಕ್ಕಿಲ್ಲ, ಬೇಡ ಮುಡಿ ಮಾಡಿಸ್ಕೊಳ್ಳೋದು ಬೇಡ, ಪಂಚ ಮುಡಿ ಹೆಂಗೆ ಕೊಟ್ಬಿಡಿ, ನಾನು ಒಪ್ಕೋತೀನಿ. ಯಾವಾಗಲೂ ನಿಮ್ಮನ್ನ ನನ್ನ ಮಕ್ಳಿಗಿಂತ ಹೆಚ್ಚಾಗಿ ಅನ್ಕೊಂಡಿವ್ ನೀನು ನಾನು, ಸರಿಯಾ? ನಡಿ ನಡಿ ಕತೆ, ಎಂತ ಸತ್ತಿ ನೀನು ನಡಿ. ಏನು ಆಯ್ಕಿಲ್ಲ ಕತೆ, ಒಂಚೂರು ಗ್ಲುಕೋಸ್ ಹಾಕ್ಸ್ಕೋ. ಗ್ಲುಕೋಸ್ ಹಾಕ್ಸ್ಕೊಂಡ್ರೆ ಸರಿ ಆಯ್ತು. ಬೇಕಾದ್ರೆ ನಡಿಯಕ್ಕೆ ಸುಸ್ತಲ್ವ, ಅದಕ್ಕೆ ಅನಿಸ್ತದೆ. ಏನು ಆಯ್ಕಿಲ್ಲಕ ನಡಿ, ಎದ್ರಕಬೇಡ ನಡಿ. ಎದ್ದಿ ನೀನು ನಡಿಯಕ, ನಡಿ ಎದ್ದಿ, ಒಂದು ಗ್ಲುಕೋಸ್ ಹಾಕ್ಸ್ಕೊ ನಡಿಯಕ. ವಾ ಇಂಜೆಕ್ಷನ್ ಪಂಜೆಕ್ಷನ್ ಅಂತ ಮಾಡ್ತಾರೆ, ನನಗೆ ಹೆದ್ರಿಕೆ ಕನ್ನವ, ನನಗೆ ಬಾಳವ ಓಸಿ ಹೆದ್ರಿಕಾಯ್ಕಿಲ್ಲ ನನಗೆ. ನನಗೆ ಬಲವಂತ ಮಾಡಬೇಡಿ ಸುಮ್ಕಿರಿ, ನನಗೆ ಬೇಡ ಕಣ. ಅದಕ್ಕಾಗಂದು ಏನು ನಡಿ, ಸರಿ ಬಿಡು ನೀನುವೇ.
ಏನು ಎಲ್ಲವೂ ಎಲ್ಲ ಗರ್ಲ್ಸು ಮೀಟಿಂಗ್ ಸೇರ್ಕೊಬಿಟ್ಟವ್ರೆ.
ಹ್ಞೂ ಕಣಪ್ಪ, ಬೋಳಜಿಗೆ ಬೇದಿನ ಕಮ್ಮಿ ಆಗಿಲ್ಲ ಕಣ್ಮಗ, ಅದಕ್ಕೆ ಮಾತಾಡ್ತಾ ಕುಂತೀವಿ.
ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿಲ್ವಾ?
ಅಯ್ಯೋ ಬರ್ತಾನೆ ಇಲ್ಲ ಕಣಪ್ಪ, ಯಮರಾಜ ಹಗ್ಗ ಹಿಡ್ಕೊಂಡು ನಿಂತವನೆ, ನಾನು ಹೋಯ್ತೀನಿ ಹಂಗೆ ಹಿಂಗೆ ಅಂತ ಕೂತದೆ.
ಅಜ್ಜಿ ಎದ್ ಬಾ ಕತೆ. ಯಾವ ಯಮರಾಜ? ಓ ಇನ್ನೂ ಬೇಕಾದಷ್ಟು ದಿವಸ ಇರ್ತೀಯ ಕಣ ನೀನು, ಯಾಕೆ ಎದ್ರಕಡಿ? ಚೆನ್ನಾಗಿರ್ತೀಯ ಕತೆ ಬಾಜಿ, ಎದ್ರಕಬೇಡ. ನಿನ್ನ ಸಾಯಕ್ ನಾ ಬಿಟ್ಟುಟವ ಸುಲಭವಾಗಿ. ಬಾ ಬಾ ನೀನು ಸರಿ ಬಿಡು.
ಅಯ್ಯೋ ಆಯ್ಕಿಲ್ಲ ಕಣ್ಮಗ, ಸುಸ್ತು ಸಂಕಟ ಓಸಿ ಸುಸ್ತಾಯ್ತೆ ಇಲ್ಲ. ಇಲ್ಲ ಮಗ, ಅಲ್ಲಿ ಒಳಗೊಂದು ಎಳ್ನೀರು ಕೊಚ್ಕೊಡ್ಲ ಮಗ, ಕುಡ್ಕೊಳ್ಳಿ ಒಂಚೂರು ಹೊಟ್ಟೆನಾರು ತಣ್ಣಗಾಲಿ.
ಏ ಜಾಸ್ತಿ ಸತಿ ಬೇದಿ ಆಗದ್ರ ಅದಕ್ಕೆ ಕತೆ ಬಾಜಿ, ನಡಿ ಹೋಗದ.
ಬೇಡ ಕಣ್ ಸುಮ್ಕಿರ್ ಮಗ. ಸಂಜೆ ಮೇಲೆ ಒಂದು ಸೋಕುನ್ ಬಗ್ಡನುವೆ ಒಂದು ಕೆಂಡು ಸೋಕುನ್ ತಕತೀನಿ ನೋಡದ. ನೆನೆ ತಕೊಂಡಿದ್ದು ಯಾಕೋ ಹಿಡ್ದಿಲ್ಲ, ಇವತ್ತು ಮಂಗಳವಾರ ಆಗದಲ್ಲ, ಇವತ್ತು ಹಿಡಿತದೆ, ಸಂಜೆ ಮೇಲೆ ತಕತೀನಿ ಸುಮ್ಕಿರು, ಎಲ್ಲ ಸರಿ ಆಯ್ತದೆ.
ಸರಿ ಸರಿ ನಡಿ ಎದ್ದಿ, ನಡಿ ನಡಿ ಎದ್ದಿ ಹಾಸ್ಪಿಟ್ಲ್ಗೆ ಓಟ್ ಬರದ. ಏನಾರು ಹೊಟ್ಟೆಗುಂಟಾ?
ಉಂಡೆ ಕನವ, ಗಂಜಿ ಕಾಯಿಸಿ ಕೊಟ್ಟಿದ್ರು, ಕೇಳ್ಬಿಟ್ಟು ಕಾಯಿಸ್ಕೊಂಡು ಕುಡ್ದೆ. ಗಂಜಿ ಕಾಯಿಸ್ಕೊಟ್ರವ ಕುಡಿತೀನಿ ಅಂದ್ಬಿಟ್ಟು ಈಗ ಸುಮಾರಾಗ ಆಗದೆ ಅದು ಇಂಜೆಕ್ಷನ್ ಪಂಜೆಕ್ಷನ್ ಮಾಡ್ತಾರೆ ಸುಮ್ಕಿರಪ್ಪ. ನಿಂದ ಅಮ್ಮ ನನಗೆ ಅಭ್ಯಾಸ ಇಲ್ಲ, ಆಗಲಿ ನಾನು ಮಾಡಿಸ್ಕೊಂಡು ಅಭ್ಯಾಸ ಇಲ್ವಲ್ಲ, ಒಂಥರ ಆಯ್ತದೆ ನನಗೆ ನೋಯ್ತದೆ ಕಣಪ್ಪ. ನಾನು ಕರ್ಕೊಂಡು ಹೋಗ್ಬೇಡ ಕಣ್ ಮಾದೇವ, ನಿಂದ ಅಮ್ಮ ಕಣವ. ಏಲ ಎತ್ಕಲ ಮ್ಯಾಕೆ ಹೇಳಿದ ಮತ್ತೆ ಕೇಳಲ್ಲ ನೋಡು. ಎದಳ್ ಬೋಳಕ ನಡಿ ಬೋಳಕ ಅಂದ್ರೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಒಳ್ಳೆ ಸಣ್ಣ ಐಕ್ಲ ಆಟ ಮಾಡ್ತಲ್ಲ ಆಟ ಮಾಡ್ತಲ್ಲ ಬೋಳಕ ಎತ್ಕಲ ವಾ ಎತ್ತಾಕ್ಬಿಡ್ತಾನ ಮಾದೇವ. ಅಯ್ಯೋ ಸಾಯ ಕಾಲದಲ್ಲಿ ನೋಡ ಮುರ್ಕಳ ನಾವ. ಆಯಿತು ಮಗ ನಡಿ, ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟ್ರ್ ಇದ್ದಾರ ಕಾಣ ಏನೋ ಕಾಣಲ್ಲ.
ಜಿ ಬಾ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋದು ಇಲ್ದವ್ರೆ ಡಾಕ್ಟ್ರು, ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗ್ತೀನಿ ಬಾ.
ಅಯ್ಯೋ ಕಿಡಿಕೆ ಕರ್ಕ ಹೋದಿಯಾ? ನಡಿಯಪ್ಪ ಆಯಿತು ನಡಿ. ಅಯ್ಯೋ ಸೀರೆ ಒಳಗೆ ಹೋಗಬಿಡ್ತಾರೆ ಕಣ.
ಜಿ ಕರ್ಕೊಂಡೋಗಿ ತೊಳ್ಕೊಂಡ್ ಬರೋಗಿ, ಕರ್ಕೊಂಡೋಗೋದು ಹಾಸ್ಪಿಟ್ಲಿಗೆ.
ಕತೆ ನಡಿ ಮದೇವ, ಯಾಕೋ ಜಾಸ್ತಿ ಆಗ್ಬಿಡ್ತು. ವಾತಾರಿನ ಐವತ್ತು ಸತಿ ಹೋಗೋದಕ್ಕಲ್ಲ.
ಅಜ್ಜಿ ಏನು ನೀವೇನು ಮನ್ಸು ಕುಲ ಅಲ್ವಾ ನೀವು? ಫೋನ್ ಮಾಡಿರಿ ಒಂದು ಫೋನ ಇಲ್ಲ ಗೋವಿಂದನ್ಗೆ ಹೇಳಿವ್ರಿ. ಐವತ್ತು ಸತಿ ಬೇದಿ ಆದ್ರೆ ಉಳ್ಕೊಂಡಾರ ಜಿ, ಏನಜ್ಜಿ ಹಿಂಗೆ ತಮಾಷೆ ಇರ್ತೀರಲ್ಲ ನೀವು? ಅಲ್ಲ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾನೆ ಇಲ್ಲ ಮಾ ಗೋವಿಂದಂಗೆ ಹೇಳಿದ್ರೆ ಬಂದು ಬೈಕಲ್ಲ ಕರ್ಕೊ ಹೋಯ್ತಿತ್ತಿಲ್ವ ನಿಮ್ಗೆ ಗೊತ್ತಾಯ್ತು ನಿಮಗೆ?
ಅಯ್ಯೋ ಎಷ್ಟು ಹೇಳಿದ್ರು ಕೇಳಿಲ್ಲ ಕಣಪ್ಪ. ನಡಿ ಮದೇವ ಕರ್ಕೊಂಡು ನಡಿಯಪ್ಪ, ನಡಿ ಕಿಳಿಕೆ ಬರ್ಬೇಕು ನಾವೇ.
ಬನ್ನಿ ಬನ್ನಿ ನೀವೇ ನೋಡೋದು ಏನಂದ್ರು ಏನಾದ್ರು ಇಲ್ಲೇನಾರು ಆಯ್ಕಿಲ್ಲ ಅಂದರೆ ಮೈಸೂರು ಕರ್ಕೊಂಡೋಗಿ ಅಡ್ಮಿಟ್ ಮಾಡೋಕ್ಕಾಯ್ತದೆ.
ಹ್ಞೂ ನಡಿಯಪ್ಪ ನಡಿ, ನೋಡೋದು ಏನಂದ್ರು ಡಾಕ್ಟ್ರು. ಅಯ್ಯೋ ಎದಳಕ್ಕೆ ಆಯ್ತಲ್ಲ ಕಣಪ್ಪ, ಎದಳಕ್ಕೆ ಆಯ್ತೇಲೋ. ಅಯ್ಯೋ ಬೇದಿ ಜಾಸ್ತಿ ಆಗ್ಬಿಟ್ಟದ ಕಣ ಮದೇವ, ಕರ್ಕೊಂಡು ನಡಿಲ್ಲ ಮಗ. ನೇ ಒಂದು ಸಾಲಿ ತಕೊಂಬಣ ಇಲ್ಲಿ, ಬೇರೆ ಸೀರೆ ಉಡ್ಸ್ಕೊಂಡು ಹೋಗೋದ ಡಾಕ್ಟ್ರು ಬೈತಾರೆ ವಾಸನೆ ಹೊಡಿತಲ್ಲ ಅಂತ. ಹ್ಞೂ ತಡಕ ತಡು ಮದೇವ, ಇಟ್ಕೊಂಡು ನಡಿಯಪ್ಪ ಒಂಚೂರ ಅಲ್ಲಿ ನಡ್ಲಲ್ಲಿ ಬಟ್ಲ ಮನೆಗೆ ಒಂಚೂರು ತೊಳ್ಕೊಂಡು ಕರ್ಕೊಂಡು ಹೋಗೋದ.
ಜಿ ಎದಳು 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 ನಡಿ ಮ್ಯಾಕೆ.
ಹ್ಞೂ ಏಳ್ಸ್ಕಪ್ಪ ಏಳ್ಸ್ಕೊ ನಡಿ, ಬಟ್ಲ ಮನೆಗೆ ಬುಡ್ ನಡಿ, ತೊಳ್ಕೊಡ್ತೀವಿ, ಕರ್ಕೊಂಡು ಹೋಗಕ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.